ವರ್ಷದ ಮೊದಲ ಹಬ್ಬ ಆಗಿರುವಂತಹ ಸುಗ್ಗಿ ಸಂಕ್ರಾಂತಿಯ ಆಚರಣೆಗೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಜನರು ಒಂದು ಭರದ ಸಿದ್ಧತೆಯಲ್ಲಿ ತೊಡಗಿರುವ ಒಂದು ಹಿನ್ನೆಲೆಯಲ್ಲಿ ಹಬ್ಬದ ಒಂದು ಪರಿಕರಗಳ ಒಂದು ಖರೀದಿ ಭರಟೆ ಒಂದು ಭರದಿಂದ ಸಾಗಿದೆ. ಅದು ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ಪಾರಂಪರಿಕ ದೇವರಾಜ ಮಾರುಕಟ್ಟೆಯಲ್ಲಿ ಹಬ್ಬದ ಪರಿಕರಗಳನ್ನು ಕೊಂಡುಕೊಳ್ಳೋದ್ರಲ್ಲಿ ಜನರು ಬ್ಯುಸಿಯಾಗಿರುವ ಒಂದು ಕಾರಣದಿಂದಾಗಿ ಮಾರುಕಟ್ಟೆಯಲ್ಲಿ ಮಾಮೂಲಿಗಿಂತ ಇಂದು ಜನಜಂಗುಳಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಒಂದು ಹಬ್ಬಕ್ಕೆ ಅಗತ್ಯವಾಗಿರುವಂತಹ ಕಬ್ಬಿನ ಜಲ್ಲೆ ಆಗಿರ್ಬೋದು, ಎಳ್ಳು ಬೆಲ್ಲ ಸೇರಿದಂತೆ ಇನ್ನಿತರ ಸಾಮಗ್ರಿಗಳನ್ನು ಖರೀದಿ ಮಾಡೋದರಲ್ಲಿ ಜನರು ಈಗ ತೊಡಗಿಸ್ಕೊಂಡಿರುವ ಒಂದು ಕಾರಣದಿಂದಾಗಿ ಮೈಸೂರಿನ ದೇವರಾಜ ಮಾರುಕಟ್ಟೆಯಲ್ಲಿ ಜನಜಂಗುಳಿ ಮಾಮೂಲಿಗಿಂತ ಜಾಸ್ತಿ ಆಗಿದೆ. ಅದರಲ್ಲೂ ಪ್ರಮುಖವಾಗಿ ಹೂವು ಹಣ್ಣುಗಳನ್ನು ಮಾರಾಟ ಮಾಡುವಂಥ ಸ್ಥಳದಲ್ಲಿ ಭಾರಿ ಜನಜಂಗುಳಿ ಉಂಟಾಗಿದ್ರೆ ಒಂದು ಹೊರಭಾಗದಲ್ಲಿ ಒಂದು ಸಾಧಾರಣ ಮಟ್ಟದಲ್ಲಿ <coughs> ಜನಸಂದಣಿ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಒಂದು ವರ್ಷದ ಮೊದಲ ಹಬ್ಬ ಸುಗ್ಗಿ ಸಂಕ್ರಾಂತಿಯನ್ನು ಆಚರಣೆ ಮಾಡೋದಕ್ಕೆ ಕೂಡ ಜನರು ಕೂಡ ಸಾಕಷ್ಟು ಒಂದು ರೀತಿ ಸಕಲ ಸಿದ್ಧತೆ ತೊಡಗಿದ್ದಾರೆ. ಆದರೆ ಅಗತ್ಯ ವಸ್ತುಗಳ ಒಂದು ಬೆಲೆ ಏರಿಕೆ ಆಗಿರುವ ಒಂದು ಕಾರಣದಿಂದಾಗಿ ಜನರು ಕೂಡ ಬೆಲೆ ಏರಿಕೆಯ ನಡುವೆಯೂ ಕೂಡ ಹಬ್ಬದ ವಸ್ತುಗಳನ್ನು ಖರೀದಿಸುವುದರಲ್ಲಿ ನಿರತರಾಗಿದ್ದಾರೆ. ಅಗತ್ಯವಾದ ಒಂದು ತರಕಾರಿ, ಹಣ್ಣು, ಹೂವು ಸೇರಿದಂತೆ ಪೂಜಾ ಸಾಮಗ್ರಿಗಳ ಖರೀದಿಯಲ್ಲಿ ಜನ ತೊಡಗಿಸಿಕೊಂಡಿರುವ ಒಂದು ಕಾರಣದಿಂದಾಗಿ ಮೈಸೂರಿನ ದೇವರಾಜ ಮಾರುಕಟ್ಟೆಯಲ್ಲಿ ಈಗ ಜನಸಂದಣಿ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ವರ್ಷದ ಮೊದಲ ಒಂದು ಸುಗ್ಗಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಜನರು ಕೂಡ ಒಂದು ಭರದ ತಯಾರಿ ತೊಡಗಿರುವ ಒಂದು ಕಾರಣದಿಂದಾಗಿ ಮಾರುಕಟ್ಟೆಗಳು ತುಂಬಿ ತುಳುಕಾಡ್ತಾ ಇದೆ, ಜನರಿಂದ ತುಂಬಿ ತುಳುಕಾಡ್ತಾ ಇದೆ ಅಂತವೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, Mysuru.